ಮೊದಲನೇ ವಿಡಿಯೋದಲ್ಲಿ ವಿಷಯಗಳೇನಿದ್ದು ಅದರ ಮುಂದುವರೆದಂತಹ ಭಾಗವನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದ ವಿಷಯ, ಹಿಂದಿನ ವಿಡಿಯೋದ ವಿಷಯ ಏನಾಗಿತ್ತು, ಯಾವುದು? ಕರ್ಮ ಮಾರ್ಗದಲ್ಲಿ ಅಥವಾ ಭಕ್ತಿ ಮಾರ್ಗದಲ್ಲಿ ಅಥವಾ ಜ್ಞಾನ ಮಾರ್ಗದಲ್ಲಿ ಕ್ಷಿಪ್ರಗತಿಯಲ್ಲಿ ಮುಕ್ತಿಯನ್ನ ಪಡೆಯಲು ಯಾವ ಒಂದು ಮಾರ್ಗದಿಂದ ಸಾಧ್ಯವಿದೆ ಎಂಬುದನ್ನು ತಿಳಿಯೋಣ ಎಂಬತಕ್ಕಂಥ ವಿಡಿಯೋ ಹಿಂದಿನ ವಿಡಿಯೋ ಆಗಿತ್ತು. ಅದರ ವಿಷಯದ ಮುಂದುವರೆದ ಭಾಗವನ್ನ ಈ ವಿಡಿಯೋದಲ್ಲಿ ನೋಡೋಣ. ಭೂಮಂಡಲ ಸಪರೇಟ್ ಆಗಿದೆ ಅಲ್ವಾ, ಕಾಣಿಸೋದಿಲ್ಲ, ಕನೆಕ್ಟಿವಿಟಿ ಇದೆ, ಆದರೆ ಅದು ಸೂಕ್ಷ್ಮ ಶಕ್ತಿಯೊಂದಿಗೆ ಕನೆಕ್ಟಿವಿಟಿ ಇದೆ. ನಮಗೆ ಕಾಣುವಂಥ ಭೌತಿಕ ದಾರಗಳೇನು ಕಾಣೋದಿಲ್ಲ. ಈಗ ರಾಕೆಟ್ ಆದರೂ ಹೋಗ್ತಾ ಇರುತ್ತೆ, ಆ ದಾರ ಕಾಣಿಸುತ್ತೆ. ಈ ಭೂಮಿ ಅಲ್ಲಿಂದ ಹೋಗ್ಲಿಕ್ಕೆ ಆ ರೀತಿಯಾದಂಥ ಯಾವುದೋ ದಾರ, ಏಣಿ, ಆ ಥರ ಕನೆಕ್ಟಿವಿಟಿ ಕಾಣಿಸೋದಿಲ್ಲ ಭೌತಿಕವಾಗಿ. ಅದರಿಂದಾಗಿ ಅದಕ್ಕೆ ಸಂಬಂಧಪಟ್ಟಂಥ ಜ್ಞಾನ ಕರ್ಮ ಕಾರ್ಯದಲ್ಲಿ ಬೇಕಾಗತ್ತೆ. ನಂತರದಲ್ಲಿ ಮತ್ತೊಂದು ಯಾವುದು? ಒಂದು ಭಕ್ತಿ, ಕರ್ಮ, ಮೂರನೇದಾಗಿ ಜ್ಞಾನ. ಇದೇ ಹೇಳಿದ್ದು, ಕರ್ಮ ಮಾರ್ಗಕ್ಕೂ ಭಕ್ತಿ ಮಾರ್ಗಕ್ಕೂ ಜ್ಞಾನ ಎಂಬತಕ್ಕಂಥದ್ರಲ್ಲಿ ವ್ಯತ್ಯಾಸ ಇರುತ್ತೆ. ಈಗ ಜ್ಞಾನ ಮಾರ್ಗದಲ್ಲಿ ಕ್ಷಿಪ್ರಗತಿಯಲ್ಲಿ ಮೋಕ್ಷವನ್ನು ಪಡಿಬೋದಾ? ಖಂಡಿತ ಇದೆ. ಯಾಕೆ? ಆ ಜ್ಞಾನದ ಆಧಾರವಾಗಿ ಯಾವುದು ಬೇಡ. ಈಗ ನೀವೊಂದು ಹಣ್ಣು ತಂದಿರ್ತೀರ, 1 kg ಹಣ್ಣು ತಂದಿರ್ತೀರ, ಅಥವಾ ಒಂದು ರಾಶಿ ಹಣ್ಣು ಇರುತ್ತೆ ಅಂತ ಇಟ್ಕೊಳ್ಳಿ, ರಾಶಿ ಬೇಡ, 1 kg ತಂದಿರ್ತೀರ. ಆ 1 kg ಹಣ್ಣಲ್ಲಿ ನಿಮ್ಗೆ ಯಾವುದು ಚೆನ್ನಾಗಿರೋದಿದೆ ಅದನ್ನು ತಗೊಂಡು ಯಾವುದು ಹುಳ ಹತ್ತಿದೆ, ಯಾವುದು ವಿಕಾರವಾಗಿದೆ, ಸಿಪ್ಪೆ ಹಾಳಾಗಿದೆ, ಹಣ್ಣು ಹಾಳಾಗಿದೆ, ಅಥವಾ ಮುಟ್ಟಿದ್ರೆ ಅದು ಒಳಗಡೆ ಹಾಳಾಗೋಗಿದೆ ಅಂತ ನಿಮಗೆ ಗೋಚರಕ್ಕೆ ಗೊತ್ತಾಗುತ್ತೆ. ಅಂತ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅದು ಮುಟ್ಲಿಕ್ಕೆ ಹೋಗೋದಿಲ್ಲ, ಚೆನ್ನಾಗಿರೋದು ಯಾವುದಿದೆ ಅದನ್ನು ತಗೊಂಡು ತಿಂತೀರಾ ಅಲ್ವಾ? ಅದನ್ನು ನೀವು ತಗೊಂಡು ತಿಂತೀರಾ ಅಂತಂದ್ರೆ ಏನು ಮಾಡಿದ್ರಿ, ಒಂದು ಇನ್ನೊಂದು ಹಣ್ಣು ಚೆನ್ನಾಗಿದೆ ಇಲ್ವೋ ಅಂತೇಳಿ ಸಿಪ್ಪೆ ಸುಲಿಯೋದು ತಪ್ತು, ಕುಯ್ದು ನೋಡೋದು ತಪ್ತು, ಅದನ್ನ ಆ ತ್ಯಾಜ್ಯವನ್ನು ದೂರ ಹಾಕೋದು ತಪ್ತು ಅಲ್ವಾ? ಇಷ್ಟೆಲ್ಲ ಇದೆ. ಮತ್ತೆ ಕೈ ಈ ರೀತಿಯಾಗಿರುತ್ತೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ತಪ್ತು, ಸಮಯ ಉಳಿಯಿತು. ಇಲ್ಲೇನಾಯ್ತು, ಯಾವುದು ಶುದ್ಧ ಇತ್ತು, ಯಾವ ಹಣ್ಣು ನಿಮ್ಮ ಆರೋಗ್ಯಕ್ಕೆ ಅನುಕೂಲವನ್ನು ಕೊಡ್ತಕ್ಕಂಥದ್ದಿತ್ತು, ಅದನ್ನೇನು ಮಾಡೋದು, ತೊಗೊಂಡು ತಿಂದ್ಬಿಟ್ರು, ಬೇರೆದೆಲ್ಲ ಹೋಯ್ತು. ಅನಾವಶ್ಯಕ ಸಮಯ ಖರ್ಚಾಗೋದು ನಿಮ್ಮ ಪಾಲಿಗೆ ಉಳ್ಕೊಬಿಡ್ತು. ಆಯಸ್ಸು ವೃದ್ಧಿ. ಆಯಸ್ಸು ವೃದ್ಧಿ ಅಂದ್ರೇನು? ಈಗ ಅನಾವಶ್ಯಕ ಕಳ್ಕೊಂಡ್ರು ಕೂಡ ಅದು ಆಯಸ್ಸು ಕಳ್ಕೊಂಡಂತೆ. ಆ ಸಮಯ ಉಳ್ಕೊಂಡ್ರೆ ಸಕಾರಾತ್ಮಕ ಕಾರ್ಯಗಳಿಗೆ ಆಗ ಆಯಸ್ಸು ವೃದ್ಧಿಯಾದಂತೇನೆ. ಕಳ್ಕೊಳ್ಳೋದು ಕೂಡ ಕಷ್ಟದಾಯಕ ಆಯಸ್ಸನ್ನು. ಅದರಿಂದಾಗಿ ಯಾವಾಗ ಜ್ಞಾನ ಪ್ರಾಪ್ತಿ ಆಗುತ್ತೆ ಆಗ ಇದು ಹಾನಿಕಾರಕ ಮಾರ್ಗ, ಇದು ತೊಂದರೆಯನ್ನು ಕೊಡ್ತಕ್ಕಂಥ ಮಾರ್ಗ, ಇದರಲ್ಲಿ ಸಮಯ ವ್ಯರ್ಥ ಆಗುತ್ತೆ, ಇದರಿಂದ ಯಾವುದು ಪ್ರಯೋಜನ ಇಲ್ಲ, ಇದರಲ್ಲಿ ಯಾವುದೇ ರೀತಿಯಾದಂಥ ಸಕಾರಾತ್ಮಕ ಕಾರ್ಯಗಳಲ್ಲಿ ಸಕಾರಾತ್ಮಕ ಪರಿಣಾಮಗಳು ಉಂಟಾಗೋದಿಲ್ಲ. ಈಗ ಗುಂಪು ಕಟ್ಕೊಂಡು ಮಾತಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ತಿರುಗಾಡ್ತಕ್ಕಂಥದ್ದಾಗಿರ್ಬೋದು, ಪ್ರವಾಸವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದು ಪ್ರಯೋಜನದ ಉತ್ಪತ್ತಿಯೇ ಆಗೋದಿಲ್ಲ. ಆ ಉತ್ಪತ್ತಿಯಲ್ಲಿ ಯಾವುದೇ ಒಂದು ಸಕಾರಾತ್ಮಕ ಪ್ರಯೋಜನ ಆಗೋದಿಲ್ಲ. ಅಂಥ ಕಾರ್ಯಗಳಲ್ಲಿ ಮನುಷ್ಯ ತೊಡಗ್ತಕ್ಕಂಥದ್ದು, ಇಂಥ ಎಲ್ಲ ವಿಷಯಗಳನ್ನ ಏನು ಮಾಡ್ತಾನೆ ಮನುಷ್ಯ, ಬಿಟ್ಬಿಡ್ತಾನೆ. ಕರಗಿದ ಹಣ್ಣು ಅನ್ಕೊಂಡು ಬಿಟ್ಬಿಡ್ತಾನೆ.
ಜ್ಞಾನ ಇದ್ದಂಥ ಪಕ್ಷದಲ್ಲಿ ನನ್ನ ಆತ್ಮದ ಕಾರ್ಯ ಏನು, ಜೀವಾತ್ಮದ ಕಾರ್ಯ ಏನು, ಜೀವನದ ಕಾರ್ಯ ಏನು, ಇದೇ ದಾರಿಯಲ್ಲಿ ಸಾಗಬೇಕು ಇರ್ತಕ್ಕಂಥ ಆಯಸ್ಸಲ್ಲಿ ಯಶಸ್ಸನ್ನ ಪಡೆಯಲು ಅಂತ ಏನ್ ಮಾಡುತ್ತೆ ಜ್ಞಾನ? ಏನ್ ಮಾಡುತ್ತೆ? ಆ ಮನುಷ್ಯನನ್ನ ಸಮೃದ್ಧಗೊಳಿಸುತ್ತೆ, ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಸಮೃದ್ಧಗೊಳಿಸುತ್ತಾ ಹೋಗುತ್ತೆ. ಅದರಿಂದಾಗಿ ಬೇಡದ ಹಾನಿಕಾರಕ ಮಾರ್ಗ ಉದಾಹರಣೆಗೆ ಹೇಳ್ತೀನಿ, ಒಂದು ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥವ್ರು ಏನ್ ಮಾಡ್ತಾರೆ? ಮಂತ್ರ ಜಪವನ್ನು ಮಾಡ್ತಕ್ಕಂಥವ್ರು ಏನ್ ಮಾಡ್ತಾರೆ? ಜಪ ಮಾಡ್ತಾರೆ, ದೈವಿಕ ಅನುಗ್ರಹ ಲಭ್ಯ ಆಗುತ್ತೆ, ಶಕ್ತಿ ಲಭ್ಯ ಆಗುತ್ತೆ, ಇಚ್ಛಿತ ಕಾರ್ಯಗಳನ್ನು ಮಾಡ್ಬೋದು, ಯಾರನ್ನಾದ್ರೂ ನಿಯಂತ್ರಣ ಮಾಡ್ಬೋದು, ವಶ ಮಾಡ್ಕೊಳ್ಬೋದು, ಆಡಳಿತ ಮಾಡ್ಬೋದು, ಹಾಗೆ ಹೀಗೆ ಅನ್ನೋ ಕಾರಣಕ್ಕೆ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಯಾವ ಮಂತ್ರವನ್ನು ಹೇಳ್ತಾ ಇರ್ತಾರೆ, ಮಂತ್ರ ತಪ್ಪಾಗಿದ್ರೆ, ಯಾವ ಸಿದ್ಧಿ ಆಚರಣೆ ಮಾಡ್ಲಿಕ್ಕೆ ಹೋಗ್ತಾರೆ, ಆಚರಣೆಗಳಲ್ಲಿ ತಪ್ಪಾಗಿದೆ, ವ್ಯತ್ಯಾಸ ಆಗಿದ್ರೆ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ ಕೂಡ ದಾರಿ ತಪ್ಪಿ ಅಲ್ಲಿಂದ ಹಿಂದೆ ಬರೋದ್ರೊಳಗಡೆ ಆಯಸ್ಸಿಲ್ಲ, ಅಲ್ಲಿಂದ ಹಿಂದೆ ಬರೋದ್ರೊಳಗಡೆ ಶರೀರದಲ್ಲಿ ಶಕ್ತಿ ಇಲ್ಲ, ಅಲ್ಲಿಂದ ಹಿಂದೆ ಬರೋದ್ರೊಳಗಡೆ ಮನುಷ್ಯನ ಜೀವನದ ವಾತಾವರಣವೇ ಇಲ್ಲ, ಎಲ್ಲ ಚೇಂಜ್. ಏನಾಯ್ತು? ಆಯಸ್ಸು ಯಾವುದೇ ರೀತಿ ಪ್ರಯೋಜನ ಇಲ್ದಂಗೆ ಹೊಳೆಯಲ್ಲಿ ನೀರು ಕೊಚ್ಕೊಂಡು ಹೋದಂತೆ ಹೋಯ್ತು ಅಲ್ವಾ? ಜ್ಞಾನವಿಲ್ಲದ ಕಾರಣ. ಯಾವ ಕಾರಣ? ಜ್ಞಾನವಿಲ್ಲದ ಕಾರಣ. ಜ್ಞಾನವೇ ಶಕ್ತಿ. ಅದರಿಂದಾಗಿ ಜ್ಞಾನ ಸಂಪಾದನೆ ಅಗತ್ಯ. ಹೇಗೆ ದಿನದಲ್ಲಿ 1 ಗಂಟೆ ದೈವಿಕ ಆಚರಣೆಗಳಿಗೆ ಇಡ್ತೀರೋ ಹಾಗೆ ಇನ್ನೊಂದು ಗಂಟೆ ನಿಮ್ಮ ಉದ್ಧಾರಕ್ಕೂ ಕೂಡ ಜ್ಞಾನ ಸಂಪಾದನೆ. ಯಾವ ಸಂಪಾದನೆ? ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ, ಈ ಮನುಷ್ಯ ಜೀವನದ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯ. ಈ ಜ್ಞಾನ ಸಂಪಾದನೆಯಿಂದ ಕ್ಷಿಪ್ರಗತಿಯಲ್ಲಿ ಭಗವಂತ ಹೇಳ್ತಾನೆ ಏನಂತ, ಜ್ಞಾನಯೋಗ, ಸಾಂಖ್ಯಯೋಗ, ಜ್ಞಾನಯೋಗ, ಕರ್ಮಯೋಗ ಅಂತ ಧ್ಯಾನಾಭ್ಯಾಸವನ್ನು ಕೂಡ ಹೇಳ್ತಾನೆ ಶ್ರೀಮದ್ ಭಗವದ್ಗೀತೆ. ಶ್ರೀಮನ್ ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಭಗವದ್ಗೀತೆಯಲ್ಲಿ ಹೇಳುತ್ತೆ, ಅಷ್ಟು ಸುಂದರವಾಗಿ, ಅಷ್ಟು ಸರಳವಾಗಿ ಹೇಳುತ್ತೆ, ದಾರಿ ತಪ್ಪಬೇಡಪ್ಪ, ದಾರಿ ತಪ್ಪಬೇಡಮ್ಮ, ಇದು ದಾರಿ, ಈ ದಾರಿಯಲ್ಲಿ ಸರಿಯಾದ ರೀತಿಯಾಗಿ ಸಾಗಿ, ಈ ಯೋಗಗಳನ್ನು ಅನುಸರಿಸಿ, ನೀವು ಇವು ದಾರಿ ತಪ್ಪಬೇಡಿ, ಈ ಯೋಗಗಳನ್ನು ಅನುಸರಿಸಿ ನೀವು ನನ್ನನ್ನು ಪಡೀತೀರಾ ಅಂತ ಹೇಳುತ್ತೆ. ಆ ಆಚರಣೆಯನ್ನ ಮಾಡಬೇಕು ಜ್ಞಾನದ ಕಾರಣ. ಬೇರೆ ಬೇರೆ ಏನೇನೋ ಕಾರ್ಯಗಳನ್ನು ಮಾಡ್ತಾ ಆಯಸ್ಸು ಹೋಗ್ಬಿಟ್ರೆ ದೇವರೇ, ಈ ಜೀವನದಲ್ಲಿ ಈ ಆಯಸ್ಸು ಎಂಬತಕ್ಕಂಥದ್ದೇನಿದೆ ಅದು ಬಲು ಅಮೂಲ್ಯವಾದದ್ದು ಅಲ್ವೇ? ಯಾರು ಕೊಡ್ತಾರೆ? ಆ ರೀತಿಯಾಗಿ ನೀವೇ ಸಂಪಾದನೆ ಮಾಡಬೇಕು ಅಂತ ಶುಭ ಕರ್ಮಗಳನ್ನು ಮಾಡಿ. ಅದಕ್ಕೋಸ್ಕರ ಯಾವುದು ಬೇಡದ್ದು ಅದನ್ನು ದೂರೀಕರಿಸ್ತಕ್ಕಂಥದ್ದೇ ಜ್ಞಾನ. ಈಗ ಜಗತ್ತಿನಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ, ಈ ಸಮಸ್ಯೆಗೆ ಮೂಲ ಕಾರಣ ಆತ್ಮಜ್ಞಾನ ಇಲ್ಲದಿರುವ ಕಾರಣ. ಆತ್ಮಜ್ಞಾನವೇ ದೈವಜ್ಞಾನ. ಆತ್ಮ, ಪರಮಾತ್ಮ, ಸೃಷ್ಟಿ, ಈ ಮೂರೇ ಇರ್ತಕ್ಕಂಥದ್ದು, ಇದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಅದರಿಂದಾಗಿ ಯಾವಾಗ ಆತ್ಮದ ಜ್ಞಾನ ಪ್ರಾಪ್ತಿಯಾಗುತ್ತೆ, ಸಮಸ್ತ ಸಮಸ್ಯೆಗಳು ಕೂಡ ಮುಕ್ತಾಯವಾಗತ್ತೆ.
ಜಗತ್ತಿನ ಸಮಸ್ತ ಸಮಸ್ಯೆಗಳು ಕೂಡ ಮುಕ್ತಾಯವಾಗುತ್ತೆ. ಅದು ವಿಶೇಷವಾಗಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾನೂನು ಬಂದರೂ, ಯಾವುದೇ ಆಚರಣೆ ಬಂದರೂ, ಏನೇ ಬಂದ್ರೂ ಕೂಡ, ಎಷ್ಟೇ ಶಕ್ತಿ ಪ್ರದರ್ಶನಗಳನ್ನು ಮಾಡಿದ್ರು, ಯಾವುದೇ ಆಯುಧಗಳನ್ನು ಇಟ್ಕೊಂಡು ಬಾಂಬ್ಗಳನ್ನ ಇಟ್ಕೊಂಡು ಉಡಾಯಿಸಿದ್ರು, ಯಾವುದೇ ಯುದ್ಧ ಮಾಡಿದ್ರು ಕೂಡ ಪರಿಹಾರ ಲಭ್ಯವಾಗೋದಿಲ್ಲ. ಜ್ಞಾನ ಎಂಬತಕ್ಕಂಥ ಹರಿತವಾದಂಥ ಖಡ್ಗದಿಂದಾನೇ ಎಲ್ಲ ರೀತಿಯಾದಂಥ ಸಮಸ್ಯೆಗಳನ್ನು ಕೂಡ ಸಂಹಾರ ಮಾಡಿ ಶಾಂತಿ ಸ್ಥಾಪನೆಗೆ ದಾರಿಯಾಗ್ತಕ್ಕಂಥದ್ದು. ಅದರಿಂದಾಗಿ ಈ ಜ್ಞಾನ ಮಾರ್ಗ ಎಂಬತಕ್ಕಂಥದ್ದೇನಿದೆ ಇದು ಭಕ್ತಿ ಮಾರ್ಗಕ್ಕಿಂತಾನು ಜೊತೆಗೆ ಕರ್ಮ ಮಾರ್ಗಕ್ಕಿಂತಾನು ಕ್ಷಿಪ್ರಗತಿಯಲ್ಲಿ ಮುಕ್ತಿ ಪ್ರಾಪ್ತಿಗೆ ಸಹಾಯವನ್ನು ಮಾಡುತ್ತೆ. ಅದರಿಂದಾಗಿ ಜ್ಞಾನ ಮತ್ತು ಭಕ್ತಿ ಎರಡನ್ನೂ ಕೂಡ ಒಂದು ಗಾಡಿಯ, ಒಂದು ವಾಹನದ, ಒಂದು ರಥದ ಎರಡು ಗಾಲಿಗಳಂತೆ, ಗಾಲಿ ಅಂದ್ರೆ ಚಕ್ರ, ಆ ಎರಡು ಚಕ್ರಗಳಂತೆ ಸಮತೋಲನವಾಗಿ ಸಾಗಿಸುತ್ತಾ ಅದರಲ್ಲಿ ಕರ್ಮ ಎಂಬತಕ್ಕಂತಹ ಸಾರಥಿಯನ್ನಿಟ್ಟು ಮನುಷ್ಯ ಯಾವಾಗ ರಥವನ್ನ ಚಲಾಯಿಸುತ್ತಾನೆ, ತನ್ನ ಮನಸ್ಸನ್ನ ರಥಿಕನಂತೆ ನಿಯಂತ್ರಿಸ್ತಕ್ಕಂಥ ರಥಿಕ ಸ್ವಾಮಿ, ರಥದ ಸ್ವಾಮಿ ನಿಯಂತ್ರಿಸ್ತಾನೆ. ಅಂತಹ ಸಂದರ್ಭದಲ್ಲಿ ಮುಕ್ತಿಯ ಪ್ರಾಪ್ತಿಗೆ ದಾರಿಯಾಗತ್ತೆ. ಜ್ಞಾನವೂ ಬೇಕು, ಭಕ್ತಿಯೂ ಬೇಕು, ಕರ್ಮದ ಶುದ್ಧ ಕರ್ಮದ ಆಚರಣೆಯೂ ಬೇಕು. ಈ ಮೂರರ ಸಂಗಮದಿಂದಾನೇ ಕ್ಷಿಪ್ರಗತಿಯಲ್ಲಿ ಮುಕ್ತಿಯನ್ನು ಪಡೆಯಲು ಸಾಧ್ಯವಾಗತ್ತೆ ಅಂತ ಹೇಳ್ತಾ, ಈಗ ಇದರಲ್ಲಿನ ವ್ಯತ್ಯಾಸಗಳು ನಿಮಗೆ ಗೊತ್ತಾಯಿತು. ಹಾಗಾಗಿ ತನ್ನನ್ನು ತಾನು ದಿವ್ಯವಾಗಿ, ನೀವು ದಿವ್ಯವೇ, ಅದರಲ್ಲಿ ಎರಡನೇ ಮಾತಿಲ್ಲ. ಕಲುಷಿತ ಇದ್ರೆ, ಹಾನಿಕಾರಕ ಇದ್ರೆ, ರೂಪದಲ್ಲಿ ವ್ಯತ್ಯಾಸ ಆಗಿದ್ರೆ, ಬುದ್ಧಿಯಲ್ಲಿ ವ್ಯತ್ಯಾಸ ಆಗಿದ್ರೆ, ಆಚರಣೆಯಲ್ಲಿ ವ್ಯತ್ಯಾಸ ಆಗಿದ್ರೆ, ಕರ್ಮಫಲದಲ್ಲಿ ವ್ಯತ್ಯಾಸ ಆಗಿದ್ರೆ, ಜೀವನದ ನಿಮ್ಮ ಒಂದು ಫಲಾಫಲಗಳಲ್ಲಿ ವ್ಯತ್ಯಾಸ ಆಗಿದ್ರೆ ಅದಕ್ಕೆ ಕಾರಣ ಜೀವಾತ್ಮದಲ್ಲಿ ರಚನೆ ಆಗಿರ್ತಕ್ಕಂಥ ಆವರಣವೇ ಆಗಿದೆ. ಹಾಗಾಗಿ ಆ ಆವರಣವನ್ನ, ಹಾನಿಕಾರಕ ಆವರಣಗಳೇನಿದೆ ಅದನ್ನ ಭಕ್ತಿ ಆಚರಣೆಯನ್ನು ಮಾಡುವ ಮೂಲಕ, ಹಾಗೆಯೇ ಜ್ಞಾನ ಸಂಪಾದನೆಯ ಮೂಲಕ, ಶುದ್ಧ ಕರ್ಮಗಳನ್ನು ಮಾಡುವ ಮೂಲಕ ತೊಳೆಯಿರಿ, ದೂರೀಕರಿಸಿ. ಆಗ ನೀವು ಪ್ರಕಾಶಮಾನವಾಗಿ ನಿಮ್ಮ ದಿವ್ಯತೆ ಎಂಬತಕ್ಕಂಥದ್ದು ನಿಮ್ಮಲ್ಲೇ ಪ್ರಕಟಗೊಳ್ಳುತ್ತೆ. ನಿಮಗೆ ನೀವೇ ಸಾಕ್ಷಿ, ನಿಮಗೆ ನೀವೇ ಗುರು, ನಿಮಗೆ ನೀವೇ ಒಂದು ಆಧಾರ. ಹೀಗೆ ಮೂರು ಮಾರ್ಗಗಳ ಒಟ್ಟುಗೂಡುವಿಕೆ, ಸಂಗಮದಿಂದ, ಸೇರ್ಪಡೆಯಿಂದ ಈ ಒಂದು ಮುಕ್ತಿಯನ್ನ ಕ್ಷಿಪ್ರಗತಿಯಲ್ಲಿ ಪಡೆಯಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಪ್ರತಿದಿನ ದೈವಿಕ ಆಚರಣೆಗಳನ್ನ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ನಿಮ್ಮ ಇಷ್ಟದೈವ, ಮನದೈವ, ಕುಲದೈವ ಹಾಗೆ ಪಿತೃಗಳ ಸ್ಮರಣೆಯನ್ನು ಕೂಡ ನೀವು ಮಾಡಿ, ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಮಾಡಿ. ದಿನದಲ್ಲಿ 1 ಗಂಟೆ ದೈವಿಕ ಕಾರ್ಯ, 23 ಗಂಟೆ ನಿಮಗೋಸ್ಕರ ಕಾರ್ಯಗಳನ್ನು ಮಾಡಿ ಜೀವನದಲ್ಲಿ ಉದ್ಧಾರ ಆಗ್ತಕ್ಕಂಥ, ಕಲ್ಯಾಣ ಆಗ್ತಕ್ಕಂಥ ವಿಷಯದಲ್ಲಿ ಸದಾ ಮುನ್ನಡಿತಾನೆ ಇರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರು ಯಾರಿಗ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರ ಮಂತ್ರ ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ದು ಮೈಕೈಗೆಲ್ಲ ಆ ಧೂಪವನ್ನು ಇಟ್ಕೊಳ್ತಕ್ಕಂಥದ್ದು ಬಂದರೆ ಕಂಟ್ರೋಲಿಗೆ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಒಂದು ವಾರ ತಗೊಳ್ಳಿ, ಮೊದಲನೇ ದಿನಾನೇ ನಿಮಗೆ ನಿಯಂತ್ರಣಕ್ಕೆ ಬರ್ತಕ್ಕಂಥದ್ದು ಗೊತ್ತಾಗುತ್ತೆ. ಹಾಗೆ ಮನೆಯಲ್ಲಿ ಆತ್ಮದ ಹಾವಳಿಗಳಿದ್ದಂಥ ಪಕ್ಷದಲ್ಲೂ ಮನೆಯಲ್ಲೂ ಕೂಡ ಒಂದು 2-3 ದಿನ ಪ್ರಯೋಗವನ್ನು ಮಾಡಿ ಹಾಕಿದ ದಿನಾನೇ ಕೂಡ ನಿಮಗೆ ಗೊತ್ತಾಗುತ್ತೆ. ತಂತ್ರಮಂತ್ರ ಮಾಡಿದರೆ ಸಂಕಲ್ಪಗಳನ್ನು ಮಾಡಿ ಸಮಸ್ಯೆ ನಿವಾರಣೆಗೆ ಧೂಪದ ಪೌಡರ್ನ ಹಾಕ್ತಾ ಬನ್ನಿ. ವಿಶೇಷವಾಗಿ ಸಮಸ್ಯೆಗಳು ನಿವಾರಣೆ ಆಗೋದನ್ನು ಗಮನಿಸಿ ನಿವಾರಣೆ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹದಲ್ಲಿ ಆತ್ಮ ಸಮಸ್ಯೆಗಳಿಗೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಹಾಗೆ ಪೌಡರ್ ಕೂಡ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಸ್ನಾನವನ್ನು ಮಾಡ್ತಕ್ಕಂಥ ಪೌಡರ್ ಆಗಿದೆ. ಲೇಪನವನ್ನು ಮಾಡ್ಕೊಂಡು ಸ್ನಾನ ಮಾಡೋದು ತಲೆಗೆ ಬೇರೆ, ಮೈಗೆ ಬೇರೆ, ಗಮನಿಸಿ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಯೋಗಗಳಿಗೆ ಸಂಬಂಧಪಟ್ಟಂತೆ ಇತ್ಯಾದಿ ಈ ಒಂದು ದೈವಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ, ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್ ಆಗಿರೋ, ಕ್ರಿಮಿನಲ್ ಆಗಿರೋ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ನೇರ್ಪೇಟೆಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.